ಎಲ್ಲರಿಗೂ ನಮಸ್ಕಾರ. ಇಂದಿನ ಪ್ರಮುಖ ಸುದ್ದಿಗೆ ಸ್ವಾಗತ.
ವಿವಾದಾತ್ಮಕ ಧರ್ಮಗುರು ಜಾಕೀರ್ ನಾಯಕ್ ಅವರಿಗೆ ಸಂಬಂಧಿಸಿದೆ. ಕಳೆದ ಕೆಲವು ದಿನಗಳಿಂದ ಜಾಕೀರ್ ನಾಯಕ್ ಅವರಿಗೆ AIDS ಬಂದಿದೆ ಮತ್ತು ಅವರನ್ನು ಮಲೇಷಿಯಾದ ಸನ್ವೇ ಮೆಡಿಕಲ್ ಸೆಂಟರ್ಗೆ ದಾಖಲಿಸಲಾಗಿದೆ ಎಂಬ ವದಂತಿ ಸಾಮಾಜಿಕ ಮಾಧ್ಯಮಗಳಲ್ಲಿ ವೇಗವಾಗಿ ಹರಡಿತು. ಈ ಸುದ್ದಿಯ ನಂತರ ಸಾಮಾಜಿಕ ಮಾಧ್ಯಮಗಳಲ್ಲಿ ವಿವಿಧ ಪ್ರತಿಕ್ರಿಯೆಗಳು ವ್ಯಕ್ತವಾದವು. ಕೆಲವರು ಇದನ್ನು ಹಾಸ್ಯ ಮಾಡಿದರೆ, ಮತ್ತೆ ಕೆಲವರು ಇದು ಸುಳ್ಳು ಸುದ್ದಿ ಎಂದು ಹೇಳಿದರು. ಈ ವದಂತಿಗಳಿಗೆ ಅಂತ್ಯ ಹಾಡುತ್ತಾ ಸ್ವತಃ ಜಾಕೀರ್ ನಾಯಕ್ ಅವರು ಈ ಆರೋಪಗಳನ್ನು ಸಂಪೂರ್ಣವಾಗಿ ನಿರಾಕರಿಸಿದ್ದಾರೆ. ನನಗೆ AIDS ಇಲ್ಲ ಎಂದು ಅವರು ಸ್ಪಷ್ಟವಾಗಿ ಹೇಳಿದರು. ಈ ಹೇಳಿಕೆ ಸೆಪ್ಟೆಂಬರ್ 9, 2025 ರಂದು ಬಂದಿದೆ. ಜಾಕೀರ್ ನಾಯಕ್ ಅವರ ಹೆಸರು ವಿವಾದಗಳಿಗೆ ಸಿಲುಕಿರುವುದು ಇದೇ ಮೊದಲೇನಲ್ಲ. ಭಾರತದಲ್ಲಿ ಹಣ ಅಕ್ರಮ ಮತ್ತು ಪ್ರಚೋದನಕಾರಿ ಭಾಷಣಗಳ ಆರೋಪಗಳನ್ನು ಎದುರಿಸುತ್ತಿರುವ ಜಾಕೀರ್ ನಾಯಕ್ 2016ರಿಂದ ದೇಶದಿಂದ ಹೊರಗಿದ್ದಾರೆ ಮತ್ತು ಪ್ರಸ್ತುತ ಮಲೇಷಿಯಾದಲ್ಲಿ ವಾಸಿಸುತ್ತಿದ್ದಾರೆ. ಅಲ್ಲಿ ಅವರಿಗೆ ಶಾಶ್ವತ ನಿವಾಸದ ಸ್ಥಾನಮಾನ ಲಭಿಸಿದೆ. ಈ ಆರೋಪಗಳ ತನಿಖೆಗಾಗಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ನಿಯಾ ಮತ್ತು ಜಾರಿ ನಿರ್ದೇಶನಾಲಯ ಆಡ್ ಅವರ ವಿರುದ್ಧ ಪ್ರಕರಣಗಳನ್ನು ದಾಖಲಿಸಿವೆ. ಸದ್ಯಕ್ಕೆ AIDS ಸುದ್ದಿ ಕೇವಲ ಒಂದು ವದಂತಿ ಎಂದು ಸ್ಪಷ್ಟವಾಗಿದೆ. ಇದು ಆರೋಗ್ಯಕ್ಕೆ ಸಂಬಂಧಿಸಿದ ವದಂತಿ ಆಗಿರುವುದರಿಂದ ಇದರಲ್ಲಿ ಯಾವುದೇ ಪೊಲೀಸ್ ಅಧಿಕಾರಿಯ ಹೆಸರು ಬಹಿರಂಗವಾಗಿಲ್ಲ.